ಮಕ್ಕಳ ತುತ್ತು ಅನ್ನಕ್ಕೂ ಕನ್ನ ಹಾಕಿದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ ಜ್ಯೋತಿ ಹೊನ್ನಕಸ್ತೂರಿ. ರಾಯಭಾಗ ತಾಲೂಕಿನ ಬುದಿಹಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಒಟ್ಟು 240 ವಿದ್ಯಾರ್ಥಿಗಳು ಇದ್ದು ಮಾನುಷವಾಗಿ ಬಳಕೆ ಮಾಡಿಕೊಳ್ಳುತ್ತಿರುವುದು ಅಷ್ಟೇ ಅಲ್ಲದೆ ಮಕ್ಕಳನ್ನ ತಮ್ಮ ಸ್ವಂತ ಕೆಲಸಕ್ಕೂ ಬಳಸಿಕೊಳ್ಳುತ್ತಿರುವ ಆರೋಪ ಬುದಿಹಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯಿನಿ ಜ್ಯೋತಿ ಹೊನ್ನಕಸ್ತೂರಿ ಮೇಲೆ ಆರೋಪ ಮಾಡುತ್ತಿರುವ ವಿದ್ಯಾರ್ಥಿಗಳು, ಗ್ರಾಮಸ್ಥರು. ತಾಲೂಕಿನ ಬುದಿಹಾಳ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳನ್ನ ಮಾನುಷವಾಗಿ ಶೌಚಾಲಯ ಕ್ಲೀನ್ ಮಾಡೋಕೆ ಹಾಗೂ ಕುಡಿಯುವ ನೀರಿಗಾಗಿ ಕೆಟ್ಟ ಪದಗಳನ್ನ ಬಳಸಿ ಮಾತನಾಡುವುದು ವಿದ್ಯಾರ್ಥಿಗಳು ಆರೋಪ ಮಾಡಿದ್ದಾರೆ. ಮುಖ್ಯ ಉಪಾಧ್ಯಾಯಿನಿ ಜ್ಯೋತಿ ಹೊನ್ನ ಕಸ್ತೂರಿ ಅವರು ಸರಿಯಾಗಿ ಶಾಲೆಯಲ್ಲಿ ಇರುವುದಿಲ್ಲ. ಶಾಲೆಯ ಕೂಗಳತೆ ದೂರದಲ್ಲಿರುವ ತಮ್ಮ ಸ್ವಂತ ಜಮೀನು ಇದೆ. ಶಾಲೆಗೆ ಬಂದು ಹಾಜರಾತಿ ಹಾಕಿ ಮರಳಿ ತಮ್ಮ ತೋಟಕ್ಕೆ ದಿನಾಲು ಹೋಗುತ್ತಾರೆ. ಅವರನ್ನ ತೋಟಕ್ಕೆ ಬಿಟ್ಟು ಬರಲು ವಿದ್ಯಾರ್ಥಿಗಳೇ ಹೋಗಬೇಕು. ಇನ್ನು ಮಧ್ಯಾಹ್ನ ಬಿಸಿ ಊಟ ಮಾಡಬೇಕಾದ್ರೆ ದಿನಾಲು 40ರಿಂದ 45 ವಿದ್ಯಾರ್ಥಿಗಳಿಗೆ ಅನ್ನ ಸಿಗುವುದಿಲ್ಲ. ಸರಿಯಾಗಿ ಅಡುಗೆಗೆ ಬೇಕಾದ ಕಾಯಿಪಲ್ಲೆ, ಎಣ್ಣೆ, ಮಸಾಲ ಇರುವುದಿಲ್ಲ. ಅಡುಗೆ ಸಿಬ್ಬಂದಿಗಳನ್ನ ಕೇಳಿದ್ರೆ ಮುಖ್ಯ ಶಿಕ್ಷಕಿ ಅವರು ಎಷ್ಟು ಕೊಟ್ಟಿರ್ತಾರೆ ಅಷ್ಟು ನಾವು ಮಕ್ಕಳಿಗೆ ಮಾಡಿ ಹಾಕುತ್ತೇವೆ, ಹೆಚ್ಚಾಗಿ ಕೇಳಿದ್ರೆ ನಿಮ್ಮ ಮನೆಯಿಂದ ತಂದು ಹಾಕಿ ಎಂದು ಹೇಳುತ್ತಾರೆ ಎಂದು ಅಡುಗೆ ಸಿಬ್ಬಂದಿಗಳು ಮಾಹಿತಿಯನ್ನ ನೀಡಿದ್ರು. ಇನ್ನು ಶಾಲಾ ಆವರಣದಲ್ಲಿ ನೀರಿನ ಟ್ಯಾಂಕ್ ಇದ್ದು ಅದರಲ್ಲಿ ಹುಳುಗಳು, ಕೊಪ್ಪೆ ಮಾಂಸದಿಂದ ಕೆಟ್ಟ ವಾಸನೆ ಬರುತ್ತಿದೆ. ಆ ನೀರನ್ನೇ ವಿದ್ಯಾರ್ಥಿಗಳಿಗೆ ಊಟ ಆದ ಮೇಲೆ ಕುಡೀರಿ ಅಂತ HM ಹೇಳುತ್ತಾರಂತೆ. ಇಂಥವರನ್ನು ನೀರಿಲ್ಲದ ಊರಿಗೆ ವರ್ಗಾವಣೆ ಮಾಡಿ ಮಕ್ಕಳ ಪಾಲಕರು ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು.
ಪೈಖಾನೆ ತೊಳಿತೇವ್ರಿ. ಅಲ್ಲಿಂದ ಒತ್ತ ನಾಲ್ಕು ಕೊಡ ನೀರು ತರ್ತೇವ್ರಿ.
ಅದ ಶೌಚಾಲಯ ಎಲ್ಲ ನೀವು ಸ್ವಚ್ಛ ಮಾಡ್ತಾರೆ.
ಶೌಚಾಲಯ ನಾವೆಲ್ಲ ಸ್ವಚ್ಛ ಮಾಡ್ತೇವ್ರಿ. ಅದು ಭಾಳ ಗಾಣಿ ಆಗೈತ್ರಿ.
ಸ್ವಚ್ಛ ಮಾಡ್ಲಿಕ್ಕಂದ್ರೆ ಏನಂತಾರ ಅವ್ರು?
ಅವ್ರು ಬೈತಾರೆ ರೀ, ತೊಳ್ಕೊರಿ,
ಏನಂತ ಬೈತಾರ?
ನಿಮ್ಮ ಶೌಚಾಲಯ ಐತೆ ಅಂತಾರ್ರಿ.
ನಿಮ್ಮ ಶೌಚಾಲಯ ಐತಿ, ನೀವು ತೊಳ್ಕೊರ್ಲಕ್ರಿ ಅಂತಾರೆ.
ಹಾಂ ಹಾಂ, ಅಲ್ಲಿ ಪಂಚಾಯತಿ ಅವ್ರಿಗೆ ಅವ್ರು ಹೇಳಂಗಿಲ್ಲ.
ಆದರೆ ಭಾಳ ಗಾಣಿ ಆಗೈತಿ. ಹಾಂ, ಇಲ್ರಿ.
ಮತ್ತೇನಂತಾರ ಅವ್ರ?
ಏನು ಅನ್ನಂಗಿಲ್ಲ, ಅಟ್ಟ ಅಂತಾರೆ ರೀ. ಮತ್ತು ರೀ ಕಾಂಪೌಂಡ್ ಹೊರಗೆ ಹೋಗೋಣ ರೀ, ಅಲ್ಲಿ 50 ರೂಪಾಯಿ ದಂಡ ಕಟ್ತಾರೆ.
ಹಾಂ,
30 50 ಊಟ ಬಸ್ ತೆಗ್ಸ್ಯಾರ ರೀ.
ಮತ್ರಿ ಲೈಟ್ ಇಲ್ರಿ ಕರೆ ಹೊರಗಿಂದ ನೀರ್ ತರಕ್ ಹಚ್ತಾರ್ರಿ.
ಹೊರಗಿಂದ ನೀರು ತರಕ ದೂರಿಂದ ಬರ್ತಾರೆ, 2-2 ಲೀಟ್ರ್ ನೀರು ತುಂಬ
ಅಂದ್ರೆ ಹೊರಗಿಂದ ನೀರು ತರ್ಸೋದು ಅವ್ರ, ದಂಡ ಕಟ್ಟೋದು ಅವ್ರ.
50 ರೂಪಾಯಿ ಕೊಡ್ತಾರೆ.
ಹಾಂ,
ಇಲ್ಲಿಂದ 5-6 ಕಿಲೋಮೀಟ್ರ್ ಆಕೈತ್ರಿ.
ಒಬ್ರಟ್ಟಿದಿಂದ 2 ಲೀಟರ್ can ನೀರ್ ತುಂಬ ಅಂತಾರ್ರಿ.
ಮತ್ತು ಅವ್ರ ಜಮೀನ್ ಐತಿ, ಜಮೀನ್ಗೆ ಹೋಗ್ತಾರಂತ. ಏ ಅಪ್ರ,
ಅಡ್ಗೆ ಮಾಡಾಕ ನೀರು ಹೊತ್ತು ತರ್ತೇವ್ರಿ ನಾವ ರೀ.
ನೀವು ತರ್ತಾರೆ. ಅವ್ರ ಮಧ್ಯಾಹ್ನದಾಗ ಅದು ಹೋಗ್ತಾರಂತ ಸ್ಕೂಲ್ ಬಿಟ್ವಾ.
ಹಾ ರೀ, ಹೋತಾರ್ರಿ.
ಎಲ್ಲಿ ಯಾರು ಬಿಡಾಕ್ ಹೋಗ್ತಾರ? ಜಮೀನ್ಗೆ ಬಿಡಾಕ್ ಹೋಗ್ತಾರನ ಯಾರ?
ಹುಡುಗರ್.
ಅವ್ರ ಹೊಲಕ್ಕ ಸ್ಕೂಲ್ನಾಗ ಇರಂಗಿಲ್ಲ, ಹೊಲಕ್ಕೆ ಹೋಗ್ತಾರ.
ಮತ್ರಿ ಒಂದ್ ವಾರ ಗಟ್ಲೆ ಎಲ್ಲ ಅಬ್ಸೆಂಟ್ ಇರುದ್ರಿ. ಒಮ್ಮೆ ಬಂದ್ ಬರಬರ ಎಲ್ಲ ಎಕ್ಸ್ಟರ್ನಲ್ ಎಲ್ಲ ಸಹಿ ಮಾಡ್ಕೊಂಡ್ಬಿಡ್ರಿ. ಮತ್ರಿ ಇಲ್ರಿ ಒಂದು ಈಗ ನಾವು ನಮ್ ಬ್ಯಾಚ್ ಬಂದಂದ್ರ ಒಂದ ಸಲ ಬರೀ ತೋರ್ಸಿದಾರ್ರಿ ಇದನ್ರಿ. ಅದು ಹಿಂದಿ ಸಲ ಸ್ವಂತ ರೊಕ್ಕಲೆ ತೋರ್ಸಿದಾರ್ರಿ ಇದು.
ಮತ್ರಿ ನಾವು ಕಾಂಪೌಂಡ್ ಅವ್ರಿಗೆ ಮೈನ್ ಹೊಂಟಿದ್ರಿ. BO madam teacher ಬಂದ್ರಿ, HM teacher ರೀ. ಅವ್ರದಾರ ಹೊರಗೆ ಹೊಂಟಿದ್ರಿ. ಹೊರಗೆ ಹಾಕೊಂಡಿದಾರ, ಇಲ್ಲಿ ಒಳಗೆ ಹೋಗ್ರಿ ಅಂದ್ರಿ. ಊಟ ಬಿಸ್ ತೆಗಿಸ್ರಿ ನಮ್ಮನ್ನ.
ಹಾಂ ಹಾಂ
30 ಊಟ ಬಿಸ್ ತೆಗಿಸ್ರಿ. 50 ರೂಪಾಯಿ ದಂಡ ಹಾಕಿದಾರೆ. 32 ಮಂದಿ ಇದ್ದು ರೀ. 1600 ರೂಪಾಯಿ ಐತ್ರಿ, 55 ರೂಪಾಯಿ ರೀ.
ಊಟ ಸಮಸ್ಯೆ ಇವತ್ತು ಊಟ ಕಡಿಮೆ ಬರ್ತೈತ್ರಿ. ಮತ್ತು ಊಟಕ್ಕೆ ಮಾಡೋಣ ಯಾಕೆ ಮಾಡ್ತಾರೆ? ಊಟದಾಗ ನೆಟ್ಟಂಗೆ ಕಾಯಿಪಲ್ಲೆ ಹಾಕಲ್ರಿ.
ಇದು ಎಷ್ಟು ದಿವಸದಿಂದ ನಡೆದೈತಿ?
ಭಾಳ ದಿನ ಆತ್ ನಡೆದ್ರಿ. ಈಗ ಮೂರನೇ ಸಲ.
ಮೂರನೇ ಸಲ ಇದು. ನಿಮ್ಗೆ ಇವತ್ತು ಊಟ ಇಲ್ಲ? ಹ್ಞೂ, ಹೊಳ್ಳಿ ಮಾಡ್ಸಕ್ಕೆ.
ಹೊಳ್ಳಿ ಮಾಡ್ಸಕ್ಕೆ.
ಅಮ್ಮ, ಇವರು ನಿಮ್ಮ ಟೀಚರ್ಗೆ ಅದು HM ಮೇಡಮ್ಗೆ ಅದು ಹೇಳೋಣ, ಏನಂತಾರ ಅವ್ರು?
ಅವ್ರು ಯಾವನ ಹೊಳ್ಳಿ ಮಾಡ್ಸೋತ್ ಹೇಳ್ತಾರೆ. 2 ಸಲ ಹೊಳ್ಳಿ ಮಾಡಿಸ್ಬಿಟ್ರಿ ಅಂತ. ಇದು ಮೂರನೇ ಸಲ ಅವ್ರು ಬಂದಿಲ್ಲ.
ಇಲ್ಲ, ಅಧಿಕಾರಿಗಳು ಯಾರು ಬಂದಿದ್ರು?
ಅಧಿಕಾರಿ ಅವ್ರು ಇವತ್ತು ಬಂದಾರ. ಇವತ್ತು ಬಂದಾರೆ. ಅವಾಗ ಮೊನ್ನೆ ಬಂದ್ರೆ ಮೊನ್ನೆ ನಾವು ಹೊಳ್ಳಿ ಹೇಳ್ಬಿಡ್ರಿ ಅದಷ್ಟೇ.
ಊಟ ರುಚಿದು ಇರ್ತಿತ್ತು ಏನ ಬರೀ ಕಾಯಿಪಲ್ಯ ಅದು ಏನು?
ಹೆಂಗ? ಸಾರು ಸಾರಿನಾಗ ಏನೇ ಇರುದಿಲ್ಲ. ಬ್ಯಾಳೆ ಮತ್ತು ಬಾಜಿ ಕಾಯಿಪಲ್ಯ ಅದು ಏನೇ ಇರುದಿಲ್ಲ. ಹಾ, ಕಾಯಿಪಲ್ಯ ಅಂತ ತರ್ತಾರ ಅವ್ರು.
ಅದ ಊಟ ಮಾಡ್ತಾ ಎಲ್ಲ ಬಿಟ್ಟು ಹೋಗ್ತಾರೆ ಹಂಗ? ಮನೆಯಿಂದ ಊಟ ತರ್ತಾರೆ?
ಅರ್ಧ ಮಂದಿ ಮನಿಂದ ತರ್ತವ್ರಿ. ಮನಿಂದ ತರ್ತವ್ರಿ.
ಅಂದ್ರೆ ಇಲ್ಲಿ ನಿಮಗೆ ಸರಿಯಾಗಿ ಊಟದ ವ್ಯವಸ್ಥೆನ ಇಲ್ಲ. ಅವ್ರು HM ಮೇಡಮ್ಗೆ ಹೇಳೋಣ, ಏನ್ ಹೇಳ್ತಾರ ಅವ್ರು?
ಅವ್ರು ಹೇಳಂತ್ಲೆ ಮತ್ತೆ ನಮ್ಮನೆ ಬೇಯಾಕ ಶುರು ಮಾಡ್ತಾರೆ.
ನಿಮ್ಮನ್ನ ಬೈತಾರ.
ಬೈತಾರ ಅವ್ರು?
ನಾವು ಇದು ಇಲ್ರಿ, ಕುಡಿಯಾಕ ನೀರ್ ಇಲ್ರಿ, ಟ್ಯಾಂಕ್ ಐತ್ರಿ, ಅದ್ರಿ ಒಟ್ಟ ಸ್ವಚ್ಛ ಇಲ್ರಿ, ಅವ್ರ ನೀರ್ ಕುಡಿತಾ ಹೇಳ್ತಾರೆ. ಅಲ್ರಿ ಹೊರಗೆ ಬೇರೆ ಹೋಗಿ ನೀರ್ ಕುಡಿಯಾಕತ್ರಿ, 50 ರೂಪಾಯಿ ದಂಡ ಹೇಳ್ತಾರೆ.
ಊಟದ ಸಮಸ್ಯೆ ಹಿಂಗ ಆಗೈತೆ ಅನ್ನ ಏನಂತಾರ?
ಊಟ ಬಸಿ ಅದ್ರಿ ತೆಗಿಸ್ತಾರ್ರಿ.
ಬಡಿತಾರ್ರಿ.
ಬಡಿತಾರ.
ಊಟದ ಸಮಸ್ಯೆ ಹಿಂಗ ಐತಿ ಅಂತ ಹೇಳೋಣ ಏನಂತಾರ?
ಏನ ನೋಡ್ರಿ, ಈಗ ನಾ ಮಾಡಿಸ್ತೋಡ್ತ ಹೇಳುದ್ರಿ ಗಪ್ಪ.
ತತ್ತಿ ಎಷ್ಟು ಸಲ ಕೊಡ್ತಾರ? ಎಲ್ಲಾರು ತಿಂತಾರ ತತ್ತಿ ನೀವು? ಶೇಂಗಾ ಚಕ್ಕೆ, ಶೇಂಗಾ ಚಕ್ಕೆ ಯಾವಾಗ ಕೊಡ್ತಾರ? 3 ದಿನ ಕೊಡ್ತಾರ. ಯಾವಾಗ ತಂದು ಸ್ಟಾಕ್ ಮಾಡಿ ಇಟ್ಟದ್ ಕೊಡ್ತಾರ? ವಾರ ವಾರ ತಂದು ಕೊಡಂಗಿಲ್ಲ.
ನಾವ್ ಕಡಿಮೆ ಐತ್ರಿ, ಹೊಳ್ ಮಾಡ್ಕೊಡ್ತೇವೆ, ಹೊಳ್ ಮಾಡಿದೇವ್ರಿ.
ಹೊಳ್ಳಿ ಯಾಕೆ ಮಾಡ್ತೀರಿ? ಅದು ಮಕ್ಕಳ ಅಂದ್ರ ಈಗ ಇಷ್ಟ ಇರ್ತಾವ ಅಂತೇಳಿ ಮಕ್ಕಳ ಸಂಖ್ಯೆ ಮೇಲೆ ನೀವು ಹಾಕ್ಬೇಕಲ್ರಿ. ನಿಮಗೆ ಯಾರು ಅಷ್ಟ ಹಾಕಂತ ಹೇಳ್ತಾರ್ರಿ? ಯಾರ್ರೀ? ಪ್ರಿನ್ಸಿಪಾಲ್ ಮೇಡಮ್ ರೀ. ಹಾಂ ರೀ. ಇಲ್ಲಿ ಎಣ್ಣಿನೂ ಮಾಪ್ ತಕ್ಕ ತರ್ಕ ಹೆಚ್ಚು ಹಾಕಿರಂದ್ರ ಏನಂತಾರ ನಿಮಗ್ರಿ?
ನಿಮ್ಮ ಮನಿಂದ ತಂದು ಕೊಡ್ಬೇಕಾಗತ್ತೆ ಹೆಚ್ಚಾಕ್ರಿ ಅಂತ.
ಈಗ ಒಂದ್ಸಲ ಅಕ್ಕಿ ಎಷ್ಟು ಕೊಟ್ಟಿರಿ ಇವತ್ತು ರೀ?
ಅಕ್ಕಿ 21 ಕೆಜಿ ಕೊಟ್ಟೇವ್ರಿ.
ಈಗ ಮಕ್ಕಳಿಗೆ ಊಟ ಎಷ್ಟು ಕಡಿಮೆ ಬಿದ್ದೈತ್ರಿ?
4 ಕೆಜಿ ಮಾಡಿದೇವ್, 5 ಕೆಜಿ ಮಾಡಿದೇವ್ರಿ, 1 ಕೆಜಿ ಅನ್ನ ಉಳ್ದೈತ್ರಿ.
ಅದ್ರೊಳಗೆ ಏನಿಲ್ಲ ಅಲ್ರಿ, ಬಾಜಿ ಇಲ್ಲ ಏನಿಲ್ರಿ.
ಈಗೆಲ್ಲ ಅದು ಮುಗ್ಯಾನವ್ರಿ, ಮತ್ತೆ ನೀವು ವಾಪಸ್ ಮಾಡಿದ್ವಿ.
ಬಾಜಿ ಅದು ಎಂತಾವ್ ತರ್ತಾರ್ರಿ?
ಬಾಜಿ ಎಲ್ಲ ಬಾಜಿ ಹಾಕಿಲ್ರಿ, ಅರ್ಧ ಹುಳುಕ್ರಿ, ಅರ್ಧ ಚಲೋ ಇರ್ತಾವ್ರಿ, ಎಲ್ಲ ಹೋಳಿ ಹೋಗ್ಬಿಡ್ತೇವ್ರಿ.
ಹಾಂ ರೀ.
ಬುಕ್ಸ್ ಅದು ನಿಮ್ ಕೈಯಾಗ ಕೊಡಲ್ರಿ? ಎಷ್ಟ ಏನ್ ಲೆಕ್ಕ ಮಾಡಕದು ಯಾರಿಗೂ ಕೊಟ್ಟಿಲ್ಲ. ನೀವ್ ಎಷ್ಟು ಜನ ಇದಾರಿ? ಇಬ್ಬರು ಜನ. ನಿಮ್ಮ ಹೆಸರೇನ್ರಿ?
ನಮ್ಮ ಹೆಸರು ಸುಶೀಲಾ ಇಟ್ಟಲ್ ಕರೋಶಿ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಅಂತಪ್ಪ ಕಷ್ಟ.
ನಿಮ್ಗ ತಲೆಗೆ ಹಾಕೋದು ಏನ್ ಕೊಟ್ಟಿಲ್ರಿ?
ಕೊಟ್ಟಿಲ್ರಿ.
ನಿಮ್ಗೆ ಏನಾದ್ರು ಸವಲತ್ತು ಏನು ಕೊಟ್ಟಿಲ್ಲ?
ಇಲ್ರಿ.
ಆ ಗ್ಯಾಸ್ ಅದು ಹೆಂಗ ಏನ್ ಮಾಡ್ತಾರೆ? ಗ್ಯಾಸ್ ಮುಗ್ಯಾನ?
ಗ್ಯಾಸ್ ಮುಗ್ಯಾನ ಅವ್ರ ಬಂದಿರ್ತಾವ್ರಿ, ಅಲ್ಲೇ ಹೋಗಿ ಆಫೀಸ್ ಹೋಗಿ ತರ್ತೇವ್ರಿ ನಾವು.
ಎಲ್ಲಿ ಆಫೀಸ್ ಐತ್ರಿ?
ಇಲ್ಲಿ ಆಫೀಸ್ ಐತ್ರಿ.
ಶಾಲೆ ಆಫೀಸ್ ರೀ. ಅಲ್ಲಿ ಹೋಗಿ ನೀವು ತಗೊಂಬರ್ಬೇಕು. ಆ ಗ್ಯಾಸ್ ಮುಗಿದ ಬಳಿಕ ಏನಂತಾರ ನಿಮ್ಗ ಅವ್ರ?
ಅವ್ರ ಏನು ಇಲ್ರಿ, ನಾವ್ ಮುಗ್ದಾವ ಅಂತ ಹೇಳ್ತೇವ್ರಿ, ಕಾಲೇಜ್ ಹೋದ ಅಲ್ಲಿ ಇಡ್ತೇವ್ರಿ, ತುಂಬಿ ತಗೊಂಡ್ ಬರ್ತೇವ್ರಿ.
ಮತ್ ಮನಿಂದು ತಗೊಂಡ್ ಬಾ ಅಂತಾರ ಅಂತ ಹೇಳ್ತಾರ.
ಮನಿಂದ ತಂದು ಕೊಡ್ಬೇಕತ್ತಾರ್ರಿ.
ನಿಮ್ ಮನಿಂದ್ರ ಗ್ಯಾಸ್ ತೊಗೊಂಬರ್ಬೇಕ ನೀವು ಬಾಳ ವಾಪಸ್ ಅಂದ್ರ.
ಮಕ್ಕಳು ಇದ್ದಷ್ಟು ಅಡಿಗೆ ಮಾಡ್ತಾರಲ್ರಿ ನೀವು. ಒಂದ್ ದಿವ್ಸ ಹೆಚ್ಚು ಬರೋ, ಒಂದ್ ದಿವ್ಸ ಕಡಿಮೆ ಬರೋ, ಗ್ಯಾಸ್ ನಾಶ ಆಗುದರ್ಲ. ಅವ್ರ ಮೇಡಮ್ ಹೆಸರೇನ್ರಿ?
ಜ್ಯೋತಿ ಹಣ್ಣು ಕಸ್ತೂರಿ.
ಇಲ್ಲಿ ಎಲ್ಲಿಂದ್ರ ಎಲ್ಲಿ ತನ ಸ್ಕೂಲ್ ಐತ್ರಿ?
ಈಗ 9ರಿಂದ 10.
ಎಷ್ಟು ಅದಾರ ಹುಡುಗರು?
ಹುಡುಗರು 240 ಅದಾವ್ರಿ.
ಮೇಡಮ್ ಕೇಳಿದ್ರು. ಕೇಳಿದ ನಂತರ ಎಲ್ಲ ಸರಿಯಾಗಿ ಮಾಡ್ಕೊಂಡು ಹೋಗ್ತೇನಂದ್ರ ಒಟ್ಟ ಆಗ್ಲಿಲ್ಲ. ಆಗುಲ್ಲಾಗಂತಲೇ ನಾವು ಅಂದ್ರು ಒಬ್ರ ಮುಲ್ಲಾ ಸರ್ಗ ಒಪ್ಪಿಸ್ಬಿಟ್ರು, ಕೊಡ್ತೇವಂದ್ರ. ಕೊಡ್ತೇವ ಅಂದ ನಂತರ ಹೊಳ್ಳಿ ಇನ್ನೋವರೆಗೆ ಕೊಟ್ಟಿಲ್ರಿ, 3 ತಿಂಗಳಾತು ಹೊಳ್ಳಿ. ಮತ್ತೆ ಅದ ಪ್ರಾಬ್ಲಮ್, ಅದೇ ಹಾಡ.
ಮತ್ ಬಾಜಿ ಗೀಜಿ ಏನಿಲ್ಲ ಅಂತಾರಲ್ಲ ಅಲ್ಲಿ? ಬಾಜಿ ಅದು ಕೊಳತದು ತರ್ತಾರಂತಾರ.
ಅಲ್ರಿ, ಕಾಯಿಪಲ್ಯನ ತರಲ್ ನಾಟಕ ರೀ.
ಹಾ ರೀ, ಸಾರದಾಗ ಬ್ಯಾಳೆ ಇರುದಿಲ್ಲ ಅಂತಾರೆ.
ಇಲ್ಲ, ಕಾಯಿಪಲ್ಯ ಇಲ್ಲ. ಆನಂತರ ಅವಕ್ಕೆ ಏನೇನ್ ಹಾಕ್ಬೇಕು ಅನ್ನೋದು ಪದಾರ್ಥ ಗೊತ್ತೈತಿ ಇಲ್ಲ ಗೊತ್ತಿಲ್ರಿ ಅವ್ರಿಗೆ.
ನೀವು ಎಷ್ಟು ಸಲ ಕಂಪ್ಲೇಂಟ್ ಮಾಡ್ರಿ ಇವ್ರಿಗೆ?
ಒಂದ್ 5 ಸಲ ಮಾಡಿರ್ಬೇಕು ನಮ್ಮ ವೈಯಕ್ತಿಕ.
ಅಧಿಕಾರಿಗಳು ಏನಂತಾರ್ರಿ?
ಅಧಿಕಾರಿಗಳಿಗೆ ಏನ್ರಿ, ಈಗ CRP sir ಮಾತಾಡಿನ್ರಿ ನಾ.
ಹಾ ರೀ.
ಮಾತಾಡಂತ್ಲೆ ನೀ ಏನ್ ಮಾಡಿದ್ರಿ, ಏನ್ ಮಾತಾಡ್ತಾರ ಮಾತಾಡಂದ್ರೆ ಅವ್ರು ಫೋನ್ ಕಟ್ ಮಾಡಿ.